ಕುಮಾರಣ್ಣವ್ರ ಹುಟ್ಟುಹಬ್ಬ, ಹಾಗಾಗಿ ಒಳ್ಳೇದಲ್ಲಿ ಅಂತ ಎಲ್ಲರೂ ಕೂಡ ಹಣ್ಣು ಅಂತ ಹಂಚ್ತಿದ್ದೀವಿ. ನೀವು ಕೂಡ ಹಾರೈಸಿ, ಕುಮಾರಣ್ಣಗೆ ಹಾರೈಸಿ, ಒಳ್ಳೇದಲ್ಲಿ ಅಂತ ಹಾರೈಸಿ. ಇಲ್ಲಿ ಇಲ್ಲಿ ಬರ್ತೀನಿ. ಹಾ, ಬನ್ನಿ. ಹಾ, ಬನ್ನಿ, ಇಲ್ಲಿ ಬನ್ನಿ. ಹ್ಯಾಪಿ ಹುಟ್ಟುಹಬ್ಬದ ಎಲ್ಲ ಒಂದೇ ಸಲ ಹೋಗಿ ಹೇಳಿ. ಕಟ್ ಕಟ್ ಮಾಡಿ ಕುಮಾರಣ್ಣವ್ರಿಗೆ. ಕುಮಾರಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ಆರೋಗ್ಯ ಆಯುಷ್ ಆಯಸ್ ಕೊಟ್ಟು ಕಾಪಾಡ್ಲಿ ಅಂತೆಲ್ಲ ಹೇಳ್ರಪ್ಪ.
ನಮ್ಮ ನಾಯಕರಾದಂಥ ಕುಮಾರಣ್ಣರ ಹುಟ್ಟುಹಬ್ಬದ ಅಂಗವಾಗಿ ಅರವತ್ತಾರನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳ ಒಡಗೂಡಿ ಈಗಾಗಲೇ ಅವರನ್ನು ಬೆಂಗಳೂರಿಂದ ಮೈಸೂರಿಗೆ ಹೋಗುವಂಥ ರಸ್ತೆ ಮಧ್ಯದಲ್ಲಿ ನೂರಾರು ಕಾರ್ಯಕರ್ತರೊಂದಿಗೆ ಅವರಿಗೆ ಒಂದು ಸಿಹಿ ತಿನ್ನಿಸುವ ಮೂಲಕ, ಅದರ ಜೊತೆಗೆ ಇವತ್ತು ನಮ್ಮ ಕೆ ಆರ್ ಪೇಟೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಣೆ ಮಾಡೋದ್ರ ಮುಖಾಂತರ ಕುಮಾರಣ್ಣನಿಗೆ ಇನ್ನೂ ರಾಜಕೀಯ ಶಕ್ತಿನ ಭಗವಂತ ಹೆಚ್ಚಾಗಿ ಕೊಡಲಿ, ಬರುವ ದಿನದಲ್ಲಿ ಮತ್ತೊಮ್ಮೆ ಈ ನಾವೆಲ್ಲ ನಮ್ಮ ನಾಡಿನ ಮುಖ್ಯಮಂತ್ರಿಯಾಗಿ ನೋಡುವಂಥ ಶಕ್ತಿಯನ್ನು ಭಗವಂತ ಅವ್ರಿಗೆ ನೀಡಲಿ, ಹಾಗೆ ಇನ್ನೂ ಹೆಚ್ಚು ಆರೋಗ್ಯನ ಭಗವಂತ ಅವರಿಗೆ ಕರುಣಿಸಲಿ ಅಂತ ಹೇಳಿ ಅವರ ಭಗವಂತನಲ್ಲಿ ಬೇಡ್ಕತ್ತಾ ಅವರಿಗೆ ಇನ್ನೂ ಹೆಚ್ಚಿನ ರಾಜಕೀಯ ಶಕ್ತಿ ತುಂಬಿ ಭಗವಂತ ಆಶೀರ್ವಾದ ಮಾಡಲಿ ಅವರಿಗೆ, ಅವ್ರ ಕುಟುಂಬಕ್ಕೆ. ಅದ್ರ ಜೊತೆಗೆ ನಾಳೆ ಕೂಡ ಅವರ ಸಹೋದರರಾದಂಥ ನಮ್ಮ ನಾಯಕರಾದಂಥ ಮತ್ತೋರ್ವ ರೇವಣ್ಣವ್ರಿಗೂ ಕೂಡ ಇದೇ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿ ಕೋರ್ತಾ ಇದ್ದೇವೆ. ಅವರು ಕೂಡ ಭಗವಂತ ಎಲ್ಲ ರೀತಿಯ ರಾಜಕೀಯ ಶಕ್ತಿಯನ್ನು ನೀಡಲಿ ಅಂತೇಳಿ ಕೇಳ್ತಾ ದೇವರಲ್ಲಿ ಬೇಡ್ಕೊತೇನೆ.
ನಮ್ಮ ಕುಮಾರಣ್ಣನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಸಕರಾದಂಥ ಎಚ್ ಟಿ ಮಂಜಣ್ಣನವರು ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಇದ್ದು, ಅವರ ಅನುಪಸ್ಥಿತಿಯಲ್ಲಿ ಏನು ನಮ್ಮ ಲಾಯರು ಧನಂಜಯಣ್ಣವರು ಹೇಳಿದ ರೀತಿಯಲ್ಲಿ ಇವತ್ತು ನಮ್ಮ ಏನು ಕೆ ಆರ್ ಪೇಟೆ ತಾಲೂಕಿನ ಎಲ್ಲ ಜೆ ಡಿ ಎಸ್ ಕುಟುಂಬ ಸೇರಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಎಲ್ಲರೂ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಮೊದಲು ನಮ್ಮ ಕುಮಾರಣ್ಣನವ್ರನ್ನ ನೋಡಲೇಬೇಕು ಅಂತೇಳಿ ನಾವು ಬಾಬರಾಯನ ಕೊಪ್ಪಳ ಹತ್ರ ಗಾರ್ಲ್ಯಾಂಡ್ ಮಾಡಿ ಎಲ್ಲರನ್ನೂ ಅವರು ಪ್ರೀತಿ ವಿಶ್ವಾಸದಿಂದ ಕೇಕ್ ತಿನ್ನಿಸಿ ನಮ್ಮನ್ನು ಕಳಿಸಿದ್ದಾರೆ. ಅದೇ ರೀತಿ ನಮಗೆ ನಮ್ಮ ಕುಮಾರಣ್ಣ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗಬೇಕು. ಸಾವಿರಾರು ವರ್ಷ ನಮ್ಮ ಏನು ಈ ಜನತಾದಳ ನಮ್ಮ ಕರ್ನಾಟಕ ರಾಜ್ಯದ ಜನನ ಸಮೃದ್ಧಿಯಾಗಿ ಇಡಬೇಕು ಅಂತ ಅವ್ರು ಕನಸೇನು ಕಂಡಿದ್ದಾರೆ, ಅದು ಫಲ ನೀಡಬೇಕು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅಂತ ಹೇಳ್ತಾ ಅತಿ ಹೆಚ್ಚು ಅವ್ರಿಗೆ ದೇವರು ಭಗವಂತ ಚಾಮುಂಡೇಶ್ವರಿ ಇವತ್ತು ಪೂಜೆಗೆ ಹೋಗಿದ್ದಾರೆ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮನ್ನು.